Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಅರುಂಧತಿ ನಕ್ಷತ್ರ. ಸಪ್ತ ಋಷಿಗಳಲ್ಲಿ ವಸಿಷ್ಠ ಮಹರ್ಷಿಗಳು ಒಬ್ಬರು. ಶಾಂತಿ, ತಾಳ್ಮೆ, ಕ್ಷಮೆ ಇವು ವಸಿಷ್ಠ ಮಹರ್ಷಿಗಳ ಉಸಿರು ಮತ್ತು ತಪಸ್ಸು. ಇಕ್ಷ್ವಾಕು ವಂಶದವರಿಗೆ ಯುಗಗಳಿಂದಲೂ ಇವರೇ ಕುಲಗುರುಗಳಾಗಿ ಮುನ್ನಡೆಸುತ್ತಾ ಬಂದವರು. ವಸಿಷ್ಠರ ಹಿರಿಯ ಮಗ ಶಕ್ತಿ, ಇವರ ಮಗ ಪರಾಶರ, ಪರಾಶರರ ಮಗ ವೇದವ್ಯಾಸರು ದ್ವಾಪರಯುಗದಲ್ಲಿ ಕೌರವ ಪಾಂಡವರಿಗೆ ಸಲಹೆ ಸೂಚನೆ ಕೊಟ್ಟು ಮುನ್ನಡೆಸಿದರು. ಹೀಗೆ ವಸಿಷ್ಠರ ವಂಶದವರು ಋಗ್ವೇದ ಕಾಲದಿಂದಲೂ ಇದ್ದರು. ವೇದಕಾಲದ ಪ್ರಧಾನ ದೇವತೆಗಳು ಮಿತ್ರ ಮತ್ತು ವರುಣ. ಮಿತ್ರ ಎಂದರೆ ಸೂರ್ಯ, ವರುಣ ಎಂದರೆ ಮಳೆ. ಮಿತ್ರ ವರುಣರು ಅಪ್ಸರೆ ಊರ್ವಶಿಯಲ್ಲಿ ಮೋಹಿತರಾದರು. ಆನಂತರ ರೇತಸ್ಸನ್ನು ಕುಂಭದಲ್ಲಿಟ್ಟು ಕುಂಭದಿಂದ ಹುಟ್ಟಿದವರೇ ವಸಿಷ್ಠ ಮತ್ತು ಅಗಸ್ತ್ಯರು. ಇವರಿಬ್ಬರು ಅವಳಿ ಮಕ್ಕಳು. ವಸಿಷ್ಠರು ಜ್ಯೋತಿರ್ವಿಜ್ಞಾನ ಸೇರಿದಂತೆ ಹಲವು ಸಾಧನೆಗಳನ್ನು ಮಾಡಿ ಮಹರ್ಷಿಗಳಾದರು. ಅರುಂಧತಿ ಪಂಚಮಹಾಪತಿವ್ರತೆಯರಲ್ಲಿ ಅರುಂಧತಿಯು ಒಬ್ಬಳು. ಒಮ್ಮೆ ಬ್ರಹ್ಮದೇವನು ಜಗತ್ತಿನ ಎಲ್ಲಾ ಸೌಂದರ್ಯವನ್ನು ಸೇರಿಸಿ ಸಂಧ್ಯಾ ಮತ್ತು ಮನ್ಮಥರನ್ನು ಸೃಷ್ಟಿ ಮಾಡಿದನು. ನಂತರ ಐದು ಪುಷ್ಪ ಬಾಣ ಮೋಹಾಸ್ತ್ರಗಳನ್ನು ಬ್ರಹ್ಮನು ಮನ್ಮಥನಿಗೆ ಕೊಟ್ಟು ಜಗತ್ತಿನ ಸೃಷ್ಟಿಗಾಗಿ ಯುವಕ ಯುವತಿಯರ ಮೇಲೆ ಮೋಹಾಸ್ತ್ರಗಳನ್ನು ಪ್ರಯೋಗಿಸು, ಇದರಿಂದ ಸೃಷ್ಟಿ ಕಾರ್ಯವಾಗುತ್ತದೆ ಎಂದರು. ಪ್ರಯೋಗ ಮಾಡುವುದಾಗಿ ಮೊದಲ ಬಾಣವನ್ನು ಬ್ರಹ್ಮಲೋಕದಲ್ಲಿ ಪ್ರಯೋಗಿಸಿ ಇದರ ಪರಿಣಾಮ ಬ್ರಹ್ಮನು ಸೇರಿದಂತೆ ಅಲ್ಲಿದ್ದವರೆಲ್ಲರ ದೃಷ್ಟಿ ಮನಸ್ಸು ರೂಪವತಿಯಾದ ಸಂಧ್ಯಾಳ ಮೇಲೆ ಹೋಗಿ ಮೋಹಪರವಶರಾದರು. ಇದರಿಂದ ಭಯಭೀತಳಾದ ಸಂಧ್ಯಾ ಪರಮೇಶ್ವರನನ್ನು ಪ್ರಾರ್ಥಿಸಿದಳು. ಪರಮೇಶ್ವರನು ಬ್ರಹ್ಮಲೋಕಕ್ಕೆ ಕಾಲಿಡುತ್ತಿದ್ದಂತೆ ಬ್ರಹ್ಮ ಹಾಗೂ ಉಳಿದ ಎಲ್ಲರ ಮೋಹಪಾಶ ಹರಿಯಿತು. ಮನ್ಮಥನು ತನ್ನ ಬಾಣವನ್ನು ಗೊತ್ತುಗುರಿಯಿಲ್ಲದೆ ಬ್ರಹ್ಮಲೋಕದಲ್ಲಿ ಪ್ರಯೋಗ ಮಾಡಿದ್ದರ ಪರಿಣಾಮ ಮನ್ಮಥನಿಗೆ ನೀನು ಮುಂದೆ ಶಿವನ ಸಿಟ್ಟಿಗೆ ಕಾರಣನಾಗಿ ಅವನ ಮೂರನೇ ಕಣ್ಣಿನ ಜ್ವಾಲೆಯಿಂದ ಸುಟ್ಟು ಬೂದಿಯಾಗುವೆ ಎಂದು ಬ್ರಹ್ಮನು ಶಾಪ ಕೊಟ್ಟನು. ಎಲ್ಲ ನೋಡುತ್ತಿದ್ದ ಸಂಧ್ಯಾಳಿಗೆ ಈ ಎಲ್ಲಾ ಕಾರಣಗಳಿಗೆ ತನ್ನ ಸೌಂದರ್ಯವೇ ಕಾರಣವಾಗಿದೆ ಎಂದು ಬೇಸರವಾಗಿ ಕಪುರ ತಪಸ್ಸು ಮಾಡಿ ತನ್ನ ದೇಹತ್ಯಾಗ ಮಾಡಲು ಹೊರಟಿದ್ದಳು. ಬ್ರಹ್ಮದೇವನು ಅವಳಿಗೆ ಶಿವನ ಮಂತ್ರ ಉಪದೇಶಿಸಲು ವಸಿಷ್ಠರನ್ನು ಕರೆಸಿದನು. ವಸಿಷ್ಠರು ಅವಳಿಗೆ ಶಿವನ ಮಂತ್ರವನ್ನು ಉಪದೇಶಿಸಿದರು.
ನಂತರ ಸಂಧ್ಯಾ ಕಪೋರ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡಳು. ಶಿವನು ಮೂರು ವರ ಕೇಳುವಂತೆ ಹೇಳಿದನು. ಸಂಧ್ಯಾ ಮೊದಲನೇ ವರದಲ್ಲಿ ಯಾವುದೇ ಜೀವಿಗಾದರೂ ಯೌವನ ಬಂದ ನಂತರವೇ ಕಾಮದ ಭಾವ ಬರಲಿ. ಸಂಧ್ಯಾಳನ್ನು ಎರಡನೆಯ ವರ ನನ್ನ ಗಂಡ ಮಾತ್ರ ನನ್ನನ್ನು ಕಾಮದೃಷ್ಟಿಯಿಂದ ನೋಡಲಿ, ಬೇರೆ ಯಾರೇ ನೋಡಿದರೂ ಅವರು ನಪುಂಸಕರಾಗಲಿ. ಮೂರನೇ ವರ ಇಷ್ಟೊಂದು ಜನರಿಂದ ಮೋಹಕ್ಕೊಳಗಾದ ಈ ನನ್ನ ಶರೀರ ಸುಟ್ಟು ಬೂದಿಯಾಗಲಿ ಎಂದು ಕೇಳಿದಳು. ಪರಮೇಶ್ವರನು ಅವಳಿಗೆ ಎಲ್ಲಾ ವರಗಳನ್ನು ಅನುಗ್ರಹಿಸಿ, ನೀನು ಮೇಧಾತಿಥಿ ಎಂಬ ಮಹರ್ಷಿ ಅನೇಕ ಕಾಲದಿಂದ ಯಾಗ ಮಾಡುತ್ತಿದ್ದಾನೆ, ಅಲ್ಲಿ ಹೋಗಿ ಯಜ್ಞ ಕುಂಡದಲ್ಲಿ ಆಹುತಿಯಾಗು. ಆಹುತಿಯಾಗುವ ಮೊದಲು ನೀನು ಮನದಲ್ಲಿ ಯಾರನ್ನು ನೆನೆಸಿಕೊಳ್ಳುತ್ತೀಯೋ ಆ ವ್ಯಕ್ತಿಯೇ ಮುಂದೆ ನಿನಗೆ ಪತಿಯಾಗುತ್ತಾನೆ. ನಿನ್ನ ಶರೀರ ದಹನವಾಗಿ ಮತ್ತೆ ಅದೇ ಯಜ್ಞ ಕುಂಡದಲ್ಲಿ ಹುಟ್ಟಿಬರುವೆ ಎಂದು ಹೇಳಿ ಕೈಲಾಸಕ್ಕೆ ಹೋದನು. ಆನಂತರ ಸಂಧ್ಯಾ ಮೇಧಾತಿಥಿ ಯಜ್ಞ ಮಾಡುವಲ್ಲಿ ಹೋಗಿ ಅಗ್ನಿಗೆ ಆಹುತಿಯಾಗುವ ಮೊದಲು ತನಗೆ ಶಿವ ಮಂತ್ರೋಪದೇಶಿಸಿದ ವಸಿಷ್ಠ ಮಹರ್ಷಿಗಳೇ ತನ್ನ ಪತಿಯಾಗಲಿ ಎಂದು ಬೇಡಿಕೊಂಡು ಅಗ್ನಿಗೆ ಆಹುತಿಯಾಗಿ ಶರೀರ ದಹಿಸಿದ ಮೇಲೆ ಮತ್ತೆ ಶಿಶುವಾಗಿ ಹುಟ್ಟಿ ಬಂದಳು. ಆ ಮಗುವನ್ನು ಮೇಧಾತಿಥಿ ಮಹರ್ಷಿಗಳು ತಮ್ಮ ಆಶ್ರಮದಲ್ಲಿ ಮಗುವಿಗೆ ಅರುಣ್ ಜ್ಯೋತಿ ಎಂದು ಹೆಸರಿಟ್ಟರು. ಅರುಣ್ ಜ್ಯೋತಿಯನ್ನು ಪೋಷಿಸಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದರು. ನಂತರ ಅವಳ ಇಚ್ಛೆಯಂತೆ ಅವಳನ್ನು ವಸಿಷ್ಠರಿಗೆ ಕೊಟ್ಟು ವಿವಾಹ ಮಾಡಿದರು. ಅರುಂಧತಿ ಪತಿಗೆ ತಕ್ಕ ಸತಿಯಾಗಿ ವಸಿಷ್ಠರು ಅರುಂಧತಿ ದಾಂಪತ್ಯ ಜೀವನವನ್ನು ಕ್ರಮವಾಗಿ ನಡೆಸಿ ಬಹಳ ಕಾಲ ಬಾಳಿದರು. ಅರುಂಧತಿ ನಕ್ಷತ್ರದ ವಿಶೇಷ. ಮೊದಲು ಸೃಷ್ಟಿಯಾದ ಸಂಧ್ಯಾ ತನ್ನನ್ನೇ ಎಲ್ಲರೂ ಮೋಹಿಸಿದ ದೇಹವನ್ನು ದಹಿಸಿಕೊಂಡ ಮಹಾಪತಿವ್ರತೆ ಅರುಂಧತಿ. ಅರುಣ್ ಎಂದರೆ ಬಂಗಾರ, ಜ್ಯೋತಿ ಎಂದು, ದತಿ ಎಂದರೆ ದಹಿಸಿದವಳು. ಮುಂದೆ ತನ್ನ ಪಾತಿವ್ರತ್ಯದ ಪ್ರಭಾವದಿಂದ ಆಕಾಶದಲ್ಲಿ ಪತಿಯ ಜೊತೆಯಲ್ಲಿಯೇ ನಕ್ಷತ್ರವಾಗಿ ಚಿರಕಾಲವೂ ಇರುವಂಥ ಸ್ಥಾನ ಪಡೆದ ಮಹಾಪತಿವ್ರತೆ ಅರುಂಧತಿ. ಸಪ್ತ ಋಷಿಗಳ ಪತ್ನಿಯರಲ್ಲಿ ಅತ್ಯಂತ ಶ್ರೇಷ್ಠಳಾದವಳು. ಒಮ್ಮೆ ಯಾಗ ಶಾಲೆಯಲ್ಲಿ ಸಪ್ತ ಋಷಿಗಳು ಯಾಗ ಮಾಡುತ್ತಿರುವಾಗ ಸಪ್ತ ಋಷಿ ಪತ್ನಿಯರ ಮೇಲೆ ಅಗ್ನಿಗೆ ಮೋಹ ಉಂಟಾಯಿತು. ಆದರೆ ಅಗ್ನಿಯು ಸಪ್ತ ಋಷಿಗಳ ಶಾಪಕ್ಕೆ ಹೆದರಿ ಸುಮ್ಮನಾದನು. ಇದನ್ನು ಅರಿತ ಅಗ್ನಿಯ ಪತ್ನಿ ಸ್ವಾಹಾದೇವಿ ಸಪ್ತ ಋಷಿಗಳ ಪತ್ನಿಯರು ಅಂದರೆ ಸಾಮಾನ್ಯರಲ್ಲ ಎಂದು ಕೊಂಡ ಸ್ವಾಹಾದೇವಿ ಸಪ್ತ ಋಷಿಗಳ ಪತ್ನಿಯರ ರೂಪವನ್ನು ತನ್ನೊಳಗೆ ಧರಿಸಿ ಪತಿ ಅಗ್ನಿದೇವನನ್ನು ತೃಪ್ತಿಪಡಿಸಿದಳು. ಆದರೆ ವಸಿಷ್ಠರ ಪತ್ನಿ ಅರುಂಧತಿ ಹೊರತಾಗಿ ಉಳಿದೆಲ್ಲ ಋಷಿಗಳ ಪತ್ನಿಯರ ರೂಪವನ್ನು ಧಾರಣೆ ಮಾಡಲು ಆಯಿತು. ಮಹಾಪತಿವ್ರತೆ ಅರುಂಧತಿ ರೂಪವನ್ನು ಎಷ್ಟೇ ಪ್ರಯತ್ನ ಪಟ್ಟರೂ ಅವಳಿಂದ ಧಾರಣೆ ಮಾಡಲು ಆಗಲಿಲ್ಲ. ವಸಿಷ್ಠರ ಶ್ರೇಷ್ಠತೆ. ವಸಿಷ್ಠರು ಎಂತಹ ಸಂದರ್ಭದಲ್ಲಿ ಯಾರಿಗೇ ಆದರೂ ಶಾಪ ಕೊಡುವುದು, ದ್ವೇಷ ಸಾಧಿಸುವುದು ಮಾಡುತ್ತಿರಲಿಲ್ಲ. ವಸಿಷ್ಠರ ಗುಣಗಳಿಗೆ ಮೆಚ್ಚಿ ದೇವೇಂದ್ರನು ಕಾಮಧೇನುವನ್ನು ಕೊಟ್ಟಿದ್ದನು. ಒಮ್ಮೆ ಗಾದಿ ರಾಜನ ಮಗ ರಾಜ ಕೌಶಿಕ ವಸಿಷ್ಠರ ಆಶ್ರಮಕ್ಕೆ ಬಂದು ಆತಿಥ್ಯವನ್ನು ಸ್ವೀಕರಿಸಿ ಕಾಮಧೇನುವನ್ನು ತನ್ನ ಅರಮನೆಗೆ ಬೇಕೆಂದು ಬಲವಂತದಿಂದ ತೆಗೆದುಕೊಂಡು ಹೊರಟಾಗ ಕಾಮಧೇನು ರಾಕ್ಷಸರನ್ನೇ ಸೃಷ್ಟಿಸಿ ಯುದ್ಧ ಮಾಡಲು ಬಂದ ಕೌಶಿಕನನ್ನು ಸೋಲಿಸಿ ಕೇಳಿಸಿತು.
ವಸಿಷ್ಠರ ಶಕ್ತಿಯನ್ನು ಕಂಡು ತಾನು ಸಹ ವಸಿಷ್ಠರನ್ನು ಮೀರಿಸುವಂಥ ಶಕ್ತಿ ಪಡೆಯಬೇಕು ಎಂದು ವಸಿಷ್ಠರ ಮೇಲೆ ದ್ವೇಷ ಸಾಧಿಸಿ ಅವರ ಸಂತಾನವಾದ ನೂರು ಮಕ್ಕಳನ್ನು ಕೊಂದು ನಾಶ ಮಾಡಿದನು. ವಸಿಷ್ಠರಿಗೆ ಅವಮಾನ ಮಾಡಿ ಆಶ್ರಮವನ್ನು ಸುಟ್ಟು ಹಾಕಲು ಹೊರಟವನು ವಸಿಷ್ಠರಲ್ಲಿ ಕ್ಷಮೆ ಕೋರಿ ತಾನೇ ಸ್ವತಃ ಕಠಿಣ ತಪಸ್ಸು ಮಾಡಿ ಬಹಳ ಕಾಲ ನಂತರವೂ ವಸಿಷ್ಠರನ್ನು ಕೊಲ್ಲಲು ಮರೆಯಲ್ಲಿ ಬಂದು ನಿಂತಾಗ ಅವನಿಗೆ ವಸಿಷ್ಠರ ಶ್ರೇಷ್ಠತೆಯ ಅರಿವಾಗಿ ಅವರ ಶಾಂತಿ ಸಹನೆಯ ಗುಣ ನೋಡಿ ವಿಶ್ವಾಮಿತ್ರರಿಗೆ ತಿಳಿಯಿತು, ಶೌರ್ಯ ಬಲ ಪ್ರದರ್ಶಿಸುವುದು ಕ್ಷತ್ರಿಯರಿಗೆ ಶೋಭೆಯಾದರೆ ಕ್ಷಮಿಸುವುದೇ ಬ್ರಾಹ್ಮಣನ ಬಲ. ತಕ್ಷಣ ಕೈಯಲ್ಲಿದ್ದ ಕತ್ತಿಯನ್ನು ಬಿಸುಟು ವಸಿಷ್ಠರ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಿ ವಸಿಷ್ಠರಿಂದಲೇ ಮಹರ್ಷಿ ಎನಿಸಿಕೊಂಡನು. ಮಹರ್ಷಿಗಳಲ್ಲೇ ಅತ್ಯಂತ ಶ್ರೇಷ್ಠರಾದ ವಸಿಷ್ಠ ಮಹರ್ಷಿಗಳು ಮಹಾಪತಿವ್ರತೆ ಅರುಂಧತಿ ಇವರು ವಿಷ್ಣುವನ್ನು ಕುರಿತು ಬಹಳ ಕಾಲ ತಪಸ್ಸು ಮಾಡಿದರು. ಪ್ರತ್ಯಕ್ಷನಾದ ವಿಷ್ಣು ವರವನ್ನು ಕೊಡುತ್ತಾನೆ. ಲೋಕದಲ್ಲಿ ಹೊಸದಾಗಿ ಮದುವೆಯಾದ ನವದಂಪತಿಗಳಿಗೆ ಆಕಾಶ ಕಾಯದಲ್ಲಿ ಸ್ಥಿರವಾಗಿರುವ ಏಳು ಸಪ್ತ ಋಷಿಗಳ ಮಂಡಲದಂತೆ ಸುಖ, ಸಂತೋಷ, ಸಮೃದ್ಧಿಯಾಗಿ ಜೀವನ ನಡೆಸುವಿರಿ ಎಂದು ಆಶೀರ್ವಾದ ಮಾಡುವಂತೆ ವರವನ್ನು ಕೊಟ್ಟನು. ವಿವಾಹ ವಿಧಿಗಳಲ್ಲಿ ಕಾಶಿ ಯಾತ್ರೆ, ಧಾರೆ, ಮಾಂಗಲ್ಯ ಧಾರಣೆ, ಸಪ್ತಪದಿ ಸೇರಿದಂತೆ ಅರುಂಧತಿ ನಕ್ಷತ್ರದ ಪೂಜಾವಿಧಿ ಪ್ರಮುಖವಾಗಿದೆ. ನೂತನ ವಧುವರರಿಗೆ ಅರುಂಧತಿ ನಕ್ಷತ್ರ ತೋರಿಸಿ ಪೂಜೆ ಮಾಡಿಸಿ ಮದುಮಗಳ ಕೈಯಲ್ಲಿ ಹಿರಿಯ ಮುತ್ತೈದೆಯೊಬ್ಬರಿಗೆ ಅರುಂಧತಿ ಬಾಗಿನ ಕೊಡಿಸಿ ನಮಸ್ಕರಿಸಿ ಆಶೀರ್ವಾದ ಪಡೆಯಲು ಹೇಳುತ್ತಾರೆ. ಜೈ ಶ್ರೀರಾಮ್. ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು.